ಪಾತ್ರ ಮಾಡೋದಕ್ಕಿಂತ ಹೆಚ್ಚಾಗಿ very first team became a family to me. ನನಗೆ ಪರ್ಸ್ನಲಿ, ನನಗೆ ಈ ಮಂಗಳಗೌರಿನಲ್ಲೂ ಅಷ್ಟೇನೆ, ಕಾವ್ಯ ಆಗಿರ್ಬೋದು, ಅಂದ್ರೆ ಮಂಗಳಗೌರಿ ಪಾತ್ರ ಮಾಡಿದವರು ಬೆಟ್ಟದ್ದು, ಅವ್ರು ಬಂದು ನನ್ನ ಶಿಷ್ಯ ಇರ್ತಿದ್ರಲ್ಲ ಜೊತೆನಲ್ಲಿ 24 hours ಬಳ್ಳಿ.
Yeah.
ಒಂದಿಬ್ರು ಮೂರ್ ಜನ ಬಿಟ್ರೆ ಜಾಸ್ತಿ ಕನೆಕ್ಟ್ ಆಗಿರ್ಲಿಲ್ಲ ಯಾರೂನು. ಅಂಡ್ ನನಗೂ ಒಂದೇನಂದ್ರೆ, ಯಾರು ನನಗೆ they should not throw tantrums. So ಸುಮ್ನೆ ಕೂತಲ್ಲಿ ಏನಾದ್ರು ಮಾತಾಡ್ತಾರಲ್ಲ, ಅದು ನನ್ಗೆ ಸರಿ ಹೋಗಲ್ಲ. ಹಾಗಾಗಿ ನಾನು ಏನ್ ಮಾಡ್ತೀನಿ, ಮಾತೇ ಬೇಡ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಟ್ಟಿರ್ತೀನಿ. So maybe that's why people call like ಏನೋ ಸಿಕ್ಕಾಪಟ್ಟೆ ದುರಹಂಕಾರ ಅಂತ. That's okay for me. ನನ್ನ ಪಾಡಿಗೆ ನಾನು ಏನು ಒಂದೊಂದು ಚೇರ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತೀನಿ, ಅಥವಾ ವಿಡಿಯೋ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ ಏನಾದ್ರು, ಆರ್ ಪ್ರಾಬಬ್ಲಿ ಸಾಂಗ್ ಕೇಳ್ಕೊಂಡು ಕೂತ್ಕೊಂಡ್ಬಿಡ್ತೀನಿ, ಈ ಥರದ್ದು ಮಾಡ್ತಿದ್ದೆ. But I think that's one place where we all got connected as a family. Sangeetha ma'am ಇರ್ಬೋದು, ಧರ್ಮ ಸರ್ ಇರ್ಬೋದು, ನಮ್ಮ ಡೈರೆಕ್ಟರ್ ಸಂತು ಸರ್, ಮತ್ತೆ ಅವನ ಅಸೋಸಿಯೇಟ್ ಒಬ್ಬ ಇದ್ದ ಅಭಿ ಅಂತ. I think we like ಅಮ್ಮ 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 ಅನ್ಕೊಂಡು, ಅಕ್ಕ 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 ಅನ್ಕೊಂಡು ಹಿಂಗೆ ಎಲ್ಲರೂ ಓಡಾಡ್ಕೊಂಡು ಅದೆಷ್ಟು ಚೆನ್ನಾಗಿತ್ತು ಅಂತಂದ್ರೆ, it was like ನಾವು ಊಟ ಒಟ್ಟಿಗೆ ಕೂತ್ಕೊಂಡು ಮಾಡ್ತಿದ್ವಿ. ಅವಾಗ ಒಂದ್ಸತಿ ದುರ್ಗಾ ಅನ್ನೋ ಸೀರಿಯಲ್ ಮಾಡ್ಬೇಕಾದ್ರೆ ಸತೀಶ್ ಕೃಷ್ಣ ಸರ್, ನಾನು, ಅರ್ಚನಾ, ಸುಪ್ರೀತಾ ಶೆಟ್ಟಿ, ಇವ್ರು ಇದೊಂದು ಗ್ಯಾಂಗ್ ಇತ್ತು. ಅಂದ್ರೆ ಅಟ್ಲೀಸ್ಟ್ ಊಟಕ್ಕಂತ ಒಂದು ಜಾಯಿನ್ ಆಗಿದೆ. ಅದು ಬಿಟ್ರೆ ಇದು ಒಂದೇ ಸೆಟ್ ಅಲ್ಲಿ ಊಟಕ್ಕಂತ ಜೊತೆನಲ್ಲಿ ಕುತ್ಕೊಳ್ಳೋ ಅಷ್ಟು ಕಂಫರ್ಟಬಲ್ ಆಗಿತ್ತು. ಅಂಡ್ ಅವ್ರ ಮ್ಯಾನೇಜರ್ ಒಬ್ರು ಇದ್ದಾರೆ, ಶ್ರೀನಿವಾಸ್ ಸರ್ ಅಂತ.
Yeah.
ಓಕೆ, ಲೈಕ್ ಬರೀ ಸುಮ್ಮನೆ ಜಗಳ ಮಾಡೋದು ನಾವು, ಇದೇ ಕೆಲಸ, ಇನ್ನೇನು ಕೆಲಸ ಇಲ್ಲ, ಏನ್ ಏನ್ ಏನಂತ ಅವಾಜ್ ಆಗೋದು, ಆಯ್ತು ಬಾಸ್ ಹೋಗಿ ಬಾಸ್ ಅನ್ನೋದು ಅವರು. ಆ ಥರ ಅದಂದ್ರೆ ಬೆಳಗ್ಗೆ ಎದ್ದು ಆ ಥರ ವಾಯ್ಸ್ ಬಂತು ಅಂದ್ರೆ ನಾನು ಬಂದಿದ್ದೀನಿ ಅನ್ನೋ ಥರ ಎಲ್ರಿಗೂ ಗೊತ್ತಾಗೋ ಥರ. That was there. ಅಂದ್ರೆ ನಾನು ಎಲ್ಲ ಸೆಟ್ಟಲ್ಲೂ ಅಷ್ಟೇ, ಹೋಗಿದ ತಕ್ಷಣ ಎಲ್ರಿಗೂ ಜೋರ್ ಜೋರಾಗಿ ಗುಡ್ ಮಾರ್ನಿಂಗ್ ಹೇಳೋದು, ಏ ಅದೇನು ಇವ್ರೇನು ಮಾಡೋದು ಅಂದ್ರೆ ನಾನು ಬಂದಿದ್ದೀನಿ ಅನ್ನೋ ನನ್ನ ಪ್ರೆಸೆನ್ಸ್ ಗೊತ್ತಾಗ್ಬಿಡುತ್ತೆ, ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಈ ತರ.
ರಿಜಿಸ್ಟರ್ ಮಾಡ್ತಾರೆ. Yeah.
But I think that's one place where I felt like ಏನೋ ನಂಗೊಂದು family ತರ ಅನ್ನೋಷ್ಟು ಕಂಫರ್ಟಬಲ್ ಕೊಟ್ಟಂತ ಒಂದು ಸೀರಿಯಲ್ ಅದು.
Yeah. Family.